ಬಾಗಲಕೋಟೆ ಲೋಕಸಭಾ ಚುನಾವಣೆ ಪಿಸಿ ಗದ್ದಿಗೌಡರ ಪರ ಬಿಜೆಪಿ ಹಾಗೂ ಜೆಡಿಎಸ್ ಅದ್ದೂರಿ ಪ್ರಚಾರ. ಬಾಗಲಕೋಟೆ ಜಿಲ್ಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಪರ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಹಾಗೂ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷರ ಮೈತ್ರಿಕೂಟ ಚುನಾವಣೆ ಪ್ರಚಾರ ಬಾದಾಮಿ ತಾಲೂಕಿನ ನವಿಲಹೊಳಿ, ಮಂಗಳೂರು, ಸಿರಬಡಗಿ, ಗುನ್ನಾಳ ಗ್ರಾಮಗಳಲ್ಲಿ ಪ್ರಚಾರ ಸಭೆ ನಡೆಸಿದರು. ಗದ್ದಿಗೌಡರು ತಮ್ಮ ಕಾರ್ಯಗಳ ಬಗ್ಗೆ ಹೇಳುವವರಲ್ಲ, ಸತತವಾಗಿ ನಾಲ್ಕು ಬಾರಿ ಸಂಸದರು, ಅದಕ್ಕೆ ಪಕ್ಷದ ಕಾರ್ಯ, ನಮ್ಮ ರಾಜ್ಯದ ಅಭಿವೃದ್ಧಿ. ಇನ್ನು ನಾವು ಜಿಲ್ಲೆಗೆ ಗದ್ದಿಗೌಡರು ಅವರನ್ನ ಮತ ಹಾಕುವುದರ ಮೂಲಕ ಆಯ್ಕೆ ಮಾಡೋಣ, ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಿಯಾಗಿ ಮಾಡೋಣ ಎಂದು ಕಾರ್ಯಕರ್ತರಲ್ಲಿ ಮನವಿ ಮಾಡಿಕೊಂಡರು. ನಂತರ ಮುಖಂಡರುಗಳ ಸಭೆ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಎಸ್ ಟಿ ಪಾಟೀಲ್, ಜೆಡಿಎಸ್ ಜಿಲ್ಲಾಧ್ಯಕ್ಷರು ಹನುಮಂತ ಮಾವಿನಮರರ್, ಮಹಂತೇಶ ಮಮದಾಪುರ್, ಎರಡು ಪಕ್ಷದ ಮುಖಂಡರು, ಸದಸ್ಯರು, ಪದಾಧಿಕಾರಿಗಳು ಮತ್ತು ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿಗಾರ Y H Warlikar, R D News, Badami.
Krishna Hegde ಅವರ ನಂತರ ಯಾರಾದರೂ ರೈತರ ಸಾಲವನ್ನ ಒಂದ್ಸರಿ ಇಪ್ಪತ್ತೈದು ಸಾವಿರ, ಒಂದ್ಸರಿ ಐವತ್ತು ಸಾವಿರ ಯಾರಾದರೂ ರಾಜಕಾರಣಿಗಳು ರೈತರ ಸಾಲವನ್ನ ರಾಮಕೃಷ್ಣ ಹೆಗಡೆ ಅವರ ನಂತರ ಯಾರಾದರೂ ಮಾಡಿದ್ರ ಅದು ಮಾನ್ಯ ಕುಮಾರಸ್ವಾಮಿ ಅವರು, ಮಾನ್ಯ ಯಡಿಯೂರಪ್ಪನವರು ಅಂತಕ್ಕಂಥದ್ದು ನೀವೆಲ್ಲ ನಾ ಹೇಳುದು ಸತ್ಯ. ಇದು ಇಪ್ಪತ್ತೈದು ಐವತ್ತು ಎರಡು ಸಲ ಆಗ್ಯಾವಿಲ್ಲ ನಿಮ್ಗೆ. ಯಾ ಯಾವ್ದಾರ ಷರತ್ತು ಹಾಕಿದ್ರನ್ನ ಅದಕ್ಕೆ ಯಾವ ರೈತ ಜಲ್ದಿ ಶರಣಪ್ಪ ರೈತ ಅವನ ಖಾತೆ ಫಿಕ್ಸ್ ಎಷ್ಟು ಇಪ್ಪತ್ತು, ಅಡಿಯಪ್ಪನ ಖಾತೆಗೆ ಎಷ್ಟು ಇಪ್ಪತ್ತೈದು. ಕಬ್ಬು ನಿಮ್ಮ ಹೊಲಕ್ಕೆ ಹೋಗ್ಲಿಲ್ಲ ಅಂದ್ರೆ ಒಂದು ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರು. ಕಬ್ಬು ಬರೇ ನಿಂತ್ರ ಹೊಳೆಯಾಗ ನಿಂತಾವ ನೀರಾಗ ನಿಂತಾವ ಅಂತೇಳಿ ಕಬ್ಬಿಗೆ ಇಪ್ಪತ್ತೈದು ಸಾವಿರ ಕೊಟ್ಟರು. ರೈತರಿಗೆ ಮೂರು ಪರ್ಸೆಂಟ್ ಬಡ್ಡಿ ದರದೊಳಗೆ ಸಾಲ ಕೊಡಕತ್ರು. ಮೊದ್ಲು ನಾಲ್ಕು ಪರ್ಸೆಂಟ್ ಇತ್ತು, ಅದನ್ನ ಮೂರು ಪರ್ಸೆಂಟ್ ಇಳಿಸಿದ್ರು. ನಿಮಗೆ ಇರ್ಲಿ ಗೊತ್ತಿರಲಿ, ಇಡೀ ದೇಶದೊಳಗ ರೈತರಿಗೆ ಸಬ್ಸಿಡಿಯಿಂದ ಸಾಲ ಕೊಡ್ತಕ್ಕಂಥ ರಾಜ್ಯ ಯಾವ್ದಾದ್ರು ಇದ್ರ ಅದು ಕರ್ನಾಟಕ, ಭಾರತೀಯ ಜನತಾ ಪಕ್ಷ, ಮಾನ್ಯ ಯಡಿಯೂರಪ್ಪನವರು ಅಂತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಜೀರೋ ಪರ್ಸೆಂಟ್ ಒಳಗ ನಿಮ್ಮ ಬೆಳೆ ಸಾಲ ಕೊಟ್ರು.
ಈ ಒಂದು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷ ಮೈತ್ರಿಯನ್ನು ಮಾಡಿಕೊಂಡು ತಮಗೆಲ್ಲ ಗೊತ್ತಿದೆ. ಏನು ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ದೇವೇಗೌಡರವರು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ದೇಶದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿರ್ತಕ್ಕಂಥ ಎನ್ ಡಿ ಎ ಮೈತ್ರಿಕೂಟವನ್ನ ಈ ದೇಶದ ಹೆಮ್ಮೆಯ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಎನ್ ಡಿ ಎ ಮೈತ್ರಿಕೂಟವನ್ನ ಸೇರ್ಪಡೆಯಾಗಿದ್ದು ತಮಗೆಲ್ಲ ಗೊತ್ತಿದ್ದ ವಿಚಾರ ಅಂತ ನಾನು ಹೇಳಿಕೊಡ ಬಯಸ್ತೇನೆ. ಎನ್ ಡಿ ಎ ಮೈತ್ರಿಕೂಟವನ್ನ ಸೇರ್ಪಡೆ ಆದ ನಂತರ ಕರ್ನಾಟಕ ರಾಜ್ಯದಲ್ಲಿ ನಾವು ಚುನಾವಣೆಯನ್ನು ಯಾವ ರೀತಿ ನಡೆಸಬೇಕಂತ ಎರಡೂ ಪಕ್ಷದ ರಾಜ್ಯ ಮುಖಂಡರು ಚರ್ಚೆ ಮಾಡಿಕೊಂಡು ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನ ಹಂಚಿಕೆ ಮಾಡಿಕೊಂಡ್ರು. ಇಪ್ಪತ್ತೈದು ಕ್ಷೇತ್ರಗಳನ್ನ ಭಾರತೀಯ ಜನತಾ ಪಕ್ಷಕ್ಕೆ, ಮೂರು ಕ್ಷೇತ್ರಗಳನ್ನ ಜಾತ್ಯತೀತ ಜನತಾ ಪಕ್ಷಕ್ಕೆ ಹಂಚಿಕೆ ಮಾಡಿಕೊಂಡು ಚುನಾವಣೆಯನ್ನು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿದ್ದ ವಿಚಾರ.
ಭಾರತೀಯ ಜನತಾ ಪಾರ್ಟಿಯವರು. ಹೀಗೆ ಹಲವಾರು ಒಂದು ಈ ಹೋರಾಟಗಳ ಮುಂಚೂಣಿಯಲ್ಲಿರ್ತಕ್ಕಂಥ ಈ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದಂಥ ಗದ್ದಿಗೌಡರು ಗದ್ದಿಗೌಡರು ಏನಪ್ಪಾ ಅಂದ್ರೆ ಮೊನ್ನೆ ನಾವು ಒಂದು ಒಂದು ಪ್ರೆಸ್ ಮೀಟ್ನೊಳಗೆ ಆಗ ಬಂದು ಚರ್ಚೆ, ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ಅವರು ಅನುದಾನ ತಂದ ನಮ್ಮ ಈ ಬಾಗಲಕೋಟೆ ಲೋಕಸಭಾಕ್ಕೆ. ಆದ್ರೆ ಅದನ್ನ ಏನಂದ್ರೆ ಜನ ಅದನ್ನ ಪ್ರಚಾರ ಮಾಡೋದಿಲ್ಲ ಗದ್ದಿಗೌಡರು, ಬರೀ ಕೆಲಸ ಮಾಡೋದು. ಆ ಪೂಜೆಗೂ ಹೋಗಂಗಿಲ್ಲ, ಅದಕ್ಕೂ ಹೋಗಂಗಿಲ್ಲ, ಕೆಲಸ ನಡೀತಿರ್ತಾವ. ಗದ್ದಿಗೌಡರು ಇರ್ತಾವ ಇಲ್ಲ ಇಲ್ಲಿ ಬಿಡ್ರಿ ತಾರ ಬರತ್ ಬಿಡ್ರಿ ಹೆಸರು ಅನ್ನೋದು. ಹಿಂಗ ಒಂದು ಲಕ್ಷ ಕೋಟಿ ಮೊನ್ನೆ ನಮ್ಮ ಸಿದ್ದು ಸವದಿ ಅವರು ಪ್ರೆಸ್ ಮೀಟ್ನಾಗ ಹೇಳಿದ್ರು, ಒಂದು ಲಕ್ಷ ಕೋಟಿ ಅನುದಾನ ತಂದಂತ ನಮ್ಮ ಲೋಕಸಭೆ ಇದಕ್ಕೆ. ಅದಕ್ಕೆ ಇಂಥವೆಲ್ಲ ಸಾಕಷ್ಟು ಹೈವೇ ಇರ್ಬೋದು, ಸಣ್ಣ ಸಣ್ಣ ರಸ್ತೆ ಇರ್ಬೋದು, ಸಾಕಷ್ಟು ಬಹಳ ಜನಪರ ಕೆಲಸ ಮಾಡ್ಯಾರ. ಆದ್ರೆ ಪ್ರಚಾರ ಪ್ರಿಯರಲ್ಲ. ಅದಕ್ಕೆ ಅಂಥ ವ್ಯಕ್ತಿ ಮತ್ತೆ ಪುನಃ ಈಗ ಐದನೇ ಸಲ ನಾವು ಅವ್ರನ್ನ ಪುನಃ ಆರಿಸ್ತಿರಬೇಕಾಗೈತಿ. ಅದಕ್ಕೆ ನಾವು ಏನಪ್ಪ ಅಂದ್ರೆ ಬರೇ ಇಲ್ಲಿ ಕುಂತವ್ರು ಬರೇ ಕೇಳಿ ಭಾಷಣ ಕೇಳಿ ಹೋಗೋದಲ್ಲ, ನಾವೆಲ್ಲ ನಮ್ಮ ನಾವು.